ಮಂಗಳೂರು ಮಳಲಿ ಮಸೀದಿಯನ್ನ ಜ್ಞಾನವ್ಯಾಪಿ ಮಾದರಿಯಲ್ಲಿ ಸರ್ವೆ ಮಾಡಬೇಕು ಅಂತ VHP ಸಲ್ಲಿಸಿದ್ದ ಅರ್ಜಿ ವಿಚಾರಣೆಯನ್ನ ನ್ಯಾಯಾಲಯ ಮುಂದೂಡಿದೆ. ಮಂಗಳೂರಿನ ಮೂರನೇ ಹೆಚ್ಚುವರಿ ನ್ಯಾಯಾಲಯದಲ್ಲಿ VHP ಅರ್ಜಿ ಸಲ್ಲಿಸಿದ್ದು, ಫೆಬ್ರವರಿ 8ಕ್ಕೆ ವಿಚಾರಣೆಯನ್ನ ಮುಂದೂಡಲಾಗಿದೆ. ಮಳಲಿ ಮಸೀದಿ ವಕ್ಫ್ ಆಸ್ತಿಯಾಗಿದ್ದು, ಅದನ್ನು ಸಾಬೀತು ಮಾಡುವ ಎಲ್ಲ ದಾಖಲೆಗಳು ಇದೆ ಎಂದು ಮಸೀದಿ ಕಮಿಟಿ ಹೇಳಿಕೊಂಡಿದೆ. ಹೈಕೋರ್ಟ್ಗೆ ಹೋಗಿದ್ದ ಪ್ರಕರಣ ಮತ್ತೆ ಮಂಗಳೂರಿನ ಮೂರನೇ ಹೆಚ್ಚುವರಿ ನ್ಯಾಯಾಲಯಕ್ಕೆ ವರ್ಗಾವಣೆ ಆಗಿತ್ತು. ಆದರೆ ವಕ್ಫ್ ಆಸ್ತಿಗಳ ವಿಚಾರಣೆಯನ್ನ ವಕ್ಫ್ ಟ್ರಿಬ್ಯುನಲ್ ಕೋರ್ಟ್ನಲ್ಲೇ ಪ್ರಕರಣದ ವಿಚಾರಣೆ ನಡಿಬೇಕಾಗುತ್ತೆ. ಹೀಗಾಗಿ ಸದ್ಯಕ್ಕೆ ನ್ಯಾಯಾಲಯ ವಿಚಾರಣೆಯನ್ನ ಮುಂದೂಡಿದ್ದು, ಫೆಬ್ರವರಿ 8ರಂದು ಮುಂದಿನ ತೀರ್ಮಾನ ಕೈಗೊಳ್ಳುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಮಳಲಿ ಮಸೀದಿ ನವೀಕರಣದ ವೇಳೆ ಕಂಡುಬಂದ ದೇವಸ್ಥಾನ ಮಾದರಿಯ ಕೆತ್ತನೆಗಳು ಕೇರಳ ವಾಸ್ತು ಶೈಲಿಯಲ್ಲಿ ನಿರ್ಮಾಣ ಮಾಡಿದ್ದು ಅಂತ ಮಸೀದಿ ಆಡಳಿತ ಈ ಹಿಂದೆಯೇ ವಾದಿಸಿತ್ತು. ಕೇರಳದಲ್ಲೂ ಇಂತಹ ಸಾಕಷ್ಟು ಮಸೀದಿಗಳು ಇರುವ ಬಗ್ಗೆಯೂ ಮಸೀದಿ ಆಡಳಿತ ನ್ಯಾಯಾಲಯದ ಗಮನಕ್ಕೆ ತಂದಿತ್ತು. ಇದಿಷ್ಟೇ ಅಲ್ಲದೆ ರಾಣಿ ಅಬ್ಬಕ್ಕನ ಕಾಲದಲ್ಲೇ ಈ ಮಸೀದಿ ಇದ್ದ ಬಗ್ಗೆ ದಾಖಲೆ ಇರುವುದನ್ನು ಕೂಡ ಸ್ಪಷ್ಟಪಡಿಸಿತ್ತು. ಆದರೆ ಇದೊಂದು ಹಿಂದೂ ದೇವಾಲಯವಾಗಿದ್ದು ಸೌಹಾರ್ದಯುತವಾಗಿ ಬಿಟ್ಟುಕೊಡಿ ಅಂತ VHP ಆಗ್ರಹಿಸಿತ್ತು. ಕೊನೆಗೆ ಕಾನೂನು ಹೋರಾಟಕ್ಕೆ ಮುಂದಾಗಿ ಜ್ಞಾನವಾಪಿ ಮಾದರಿಯಲ್ಲಿ ಸರ್ವೆ ನಡೆಸಲು ಆಗ್ರಹಿಸಿ ಪ್ರಕರಣ ನ್ಯಾಯಾಲಯದ ಮೆಟ್ಟಿಲೇರಿದೆ.